ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಒಂದು ಊರಿನಲ್ಲಿ ಹಿಂದುಳಿದ ತೀರಾ ಬಡ ಕುಟುಂಬವೊಂದಿತ್ತು. ಆ ಕುಟುಂಬದಲ್ಲಿ 5 ಜನರಿದ್ದರು. ತಂದೆ, ತಾಯಿ ಮತ್ತೆ 3 ಮಕ್ಕಳು. ತಂದೆ ಯಾವಾಗಲೂ ಯಾವುದೋ ಕಾಯಿಲೆಯಿಂದ ನರಳಾಡುತ್ತಿದ್ದ. ಕೊನೆಗೊಂದು ದಿನ ತಂದೆ ಸತ್ತು ಹೋಗುತ್ತಾನೆ. ಆಗ 3 ದಿನಗಳವರೆಗೆ ಅಕ್ಕಪಕ್ಕದವರು ಅವರಿಗೆ ಊಟ ಕೊಡ್ತಾರೆ. ಆಮೇಲೆ ಮನೆಯಲ್ಲಿ ದುಡಿಯುವವರಿಲ್ಲದೆ ತಾಯಿಯೇ ಕೆಲವು ದಿನಗಳವರೆಗೆ ಕಷ್ಟಪಟ್ಟು ಹೇಗೋ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನ ಮಾಡ್ತಾಳೆ. ಆದರೆ ಎಲ್ಲಿಯವರೆಗೆ? ಕೊನೆಗೆ ಮತ್ತೆ ಎಲ್ಲರೂ ಹಸಿದ ಹೊಟ್ಟೆಯಲ್ಲೇ ಉಪವಾಸ ಇರಬೇಕಾದ ಪರಿಸ್ಥಿತಿ ಬರುತ್ತೆ. ಅನಾರೋಗ್ಯದಿಂದ ಆಕೆಯ 8 ವರ್ಷದ ಮಗ ಹಾಸಿಗೆ ಹಿಡಿಯುತ್ತಾನೆ. ಹೀಗಿರಬೇಕಾದರೆ ಒಂದು ದಿನ ಆಕೆಯ 5 ವರ್ಷದ ಮಗ ಆಕೆಯ ಹತ್ತಿರ ಬಂದು ಕಿವಿಯಲ್ಲಿ, ಅಮ್ಮ, ಅಣ್ಣ ಯಾವಾಗ ಸಾಯ್ತಾನೆ ಅಂತ ಕೇಳ್ತಾನೆ. ಆಗ ಆ 5 ವರ್ಷದ ಪುಟ್ಟ ಹುಡುಗ ಹೇಳಿದ ಮಾತು ಕೇಳಿದರೆ ನಮ್ಮ ಕಣ್ಣಲ್ಲೂ ನೀರು ಬರುತ್ತೆ. ಆ ಮಗುವನ್ನ ತಾಯಿ ಕೇಳ್ತಾಳೆ, ಮಗು ಯಾಕಪ್ಪ ಹೀಗೆಲ್ಲ ಕೇಳ್ತೀಯಾ ಅಂತ. ಆಗ ಆ 5 ವರ್ಷದ ಹುಡುಗ ತನ್ನ ತಾಯಿಗೆ, ಅಮ್ಮ, ಅಪ್ಪ ಸತ್ತಾಗ ಪಕ್ಕದ ಮನೆಯವರು 3 ದಿನ ನಮಗೆಲ್ಲ ಊಟ ಕೊಟ್ರು ಅಲ್ವಾ, ಈಗ ಅಣ್ಣ ಸತ್ತರೆ ಪಕ್ಕದ ಮನೆಯವರು ನಮಗೆಲ್ಲ ಊಟ ಕೊಡ್ತಾರಲ್ಲಮ್ಮ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾನೆ. ಆಗ ಆ ತಾಯಿ ಆ ಮಗುವನ್ನು ತಬ್ಬಿಕೊಂಡು ಅಳ್ತಾಳೆ. ಗೆಳೆಯರೇ, ಪ್ರಸ್ತುತ ಈ ಪ್ರಪಂಚದಲ್ಲಿ ಕಾಯಿಲೆಯಿಂದ, ಅಪಘಾತಗಳಿಂದ, ಆತ್ಮಹತ್ಯೆಗಳಿಂದ ಸಾಯುವವರಿಗಿಂತಲೂ ಹೆಚ್ಚು ಮಂದಿ ತಿನ್ನಲು ಅನ್ನ ಸಿಗದೆ ಹೊಟ್ಟೆ ಹಸಿವಿನಿಂದ ಸಾಯ್ತಾ ಇದ್ದಾರೆ. ನಾವು ಊಟ ಮಾಡುವ ಅನ್ನ ಕೇವಲ ನಮ್ಮೊಬ್ಬರಿಗೆ ಸೇರಿದ್ದಲ್ಲ, ಅದರಲ್ಲಿ ನಿರ್ಗತಿಕರ, ಬಡವರ ಪಾಲು ಇದೆ ಎನ್ನುವುದನ್ನ ನಾವು ಮರೆಯಬಾರದು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ತಾರೆ. ಒಮ್ಮೆ ಸ್ವಾಮಿ ವಿವೇಕಾನಂದರನ್ನ ಒಬ್ಬ ವ್ಯಕ್ತಿ ಪ್ರಶ್ನೆ ಕೇಳ್ತಾರೆ, ಸ್ವಾಮೀಜಿ, ಬಡವರಾಗಿ, ಕುಂಟರಾಗಿ, ಕುರುಡರಾಗಿ, ನಿರ್ಗತಿಕರಾಗಿ ಹುಟ್ಟೋದು ಅವರ ಹಿಂದಿನ ಜನ್ಮದ ಕರ್ಮ ತಾನೆ, ಹೀಗಿರುವಾಗ ಮತ್ತೆ ನಾವೇಕೆ ಅವರಿಗೆ ಸಹಾಯ ಮಾಡಬೇಕು ಅಂತ. ಆಗ ಸ್ವಾಮಿ ವಿವೇಕಾನಂದರು ಎಂತ ಉತ್ತರ ಕೊಡ್ತಾರೆ ಗೊತ್ತಾ? ಬಡವರಾಗಿ, ಕುಂಟರಾಗಿ, ನಿರ್ಗತಿಕರಾಗಿ, ಕುರುಡರಾಗಿ ಹುಟ್ಟುವುದು ಅವರ ಹಿಂದಿನ ಜನ್ಮದ ಕರ್ಮವಾದರೆ ಅವರಿಗೆ ಸಹಾಯ ಮಾಡುವುದು, ಅವರಿಗೆ ಸೇವೆ ಮಾಡುವುದು ನಮ್ಮ ಹಿಂದಿನ ಜನ್ಮದ ಕರ್ಮ ಎಂದು ತಿಳಿದು ಬಡವರ, ದುಃಖಿತರ, ದೀನದಲಿತರ ಸೇವೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾದ ಮಾತಲ್ವಾ ಗೆಳೆಯರೇ. ಈ ಪ್ರಪಂಚದಲ್ಲಿನ ದರಿದ್ರ ಯಾರು ಗೊತ್ತಾ? ಅನ್ನವನ್ನ ಚೆಲ್ಲಾಡಿಕೊಂಡು ತಿನ್ನವನು. ಸಮಾರಂಭಗಳ ಹೆಸರಿನಲ್ಲೇ ಪ್ರಶಂಸೆ ಗಿಟ್ಟಿಸಿಕೊಳ್ಳುವ ಗೋಜಿನಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಕ್ವಿಂಟಾಲ್ಗಳಷ್ಟು ಊಟವನ್ನ ತಿಪ್ಪೆಗೆ ಸುರಿಯೋನು ಕಂಡ್ರೆ ನಿಜವಾದ ದರಿದ್ರ ಅಂದ್ರೆ. ಮದುವೆ ಹಾಗೆ ಇತರೆ ಸಮಾರಂಭಗಳು ಅನ್ನೋ ಕಾರ್ಯಕ್ರಮ ಮಾಡಿ ಹೊಟ್ಟೆ ತುಂಬಿದ ಕೊಬ್ಬಿದ ಸಂಬಂಧಿಕರನ್ನ ಕರೆದು ಊಟ ಹಾಕಿ ಅದನ್ನ ಪೂರ್ತಿ ತಿನ್ನದೆ ತಿಪ್ಪೆಗೆ ಚೆಲ್ಲೋ ಬದಲು ಅದೇ ಅನ್ನವನ್ನ ನಿರ್ಗತಿಕರಿಗೋ ಆಶ್ರಮಗಳಿಗೋ ಊಟವಿಲ್ಲದವರಿಗೋ ನೀಡಿದ್ರೆ ಎಷ್ಟು ಆನಂದ ಅಲ್ವಾ? ಚಿನ್ನ ಮತ್ತು ಅನ್ನಕ್ಕೆ ಅದರದೇ ಆದ ಬೆಲೆ ಇದೆ. ಸಮಯ ಬಂದಾಗ ಅವುಗಳ ಬೆಲೆ ಪ್ರಕಟವಾಗುತ್ತೆ. ಅದರಲ್ಲಿ ಅನ್ನಕ್ಕೆ ಜಾಸ್ತಿ ಬೆಲೆ ಸಿಗೋದು. ಚಿನ್ನ ಇಟ್ಟವನಿಗಿಂತ ಅನ್ನ ಇಟ್ಟವನೇ ಶ್ರೀಮಂತ. ಇದರಲ್ಲಿ ಎಷ್ಟೋ ನಮ್ಮ ದೇವಸ್ಥಾನಗಳು, ಮಠಗಳು ಅನ್ನ ನೀಡಿ ಹಸಿವನ್ನ ನೀಗಿಸ್ತವೆ ವಿನಃ ಚರ್ಚು ಮಸೀದಿಗಳು ಹಸಿವನ್ನ ನೀಗಿಸ್ತವ. ಈ ಜಗತ್ತಿನಲ್ಲಿ ಹಸಿವಿಗಿಂತ ಕೆಟ್ಟ ಪರಿಸ್ಥಿತಿ ಮತ್ತೊಂದಿಲ್ಲ. ದೇವರು ನಮಗೆ ಏನು ಕೊಡುತ್ತಾನೆ ಅನ್ನೋದು ಮುಖ್ಯವಲ್ಲ, ಅವನು ಕೊಟ್ಟಿರುವುದನ್ನ ನಾವು ಹೇಗೆ ಬಳಸಿಕೊಂಡಿದ್ದೇವೆ ಅನ್ನೋದು ಮುಖ್ಯ. ನಾವು ಚೆಲ್ಲುವ ಅನ್ನ ಬರೀ ಅನ್ನವಲ್ಲ, ಪ್ರಸಾದ, ಮಹಾಪ್ರಸಾದ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.